Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಆಲಂಗೂರಿನ ಗ್ರಾಮದಲ್ಲಿ ಸಂವಿಧಾನ ಸಂಕಷ್ಟ, ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಯಾವತ್ತಿಗೂ ಹಳಿಕೆ. ಮುಳಬಾಗಿಲು ತಾಲೂಕಿನ ಆಲಂಗೂರು ಗ್ರಾಮದಲ್ಲಿ ಶ್ರೀನಿವಾಸರವರು ಅನುಭವಿಸಿರುವ ಆಘಾತಕಾರಿ ಘಟನೆಗಳು ಸಂವಿಧಾನದ ಕನಿಷ್ಠ ಹಕ್ಕುಗಳ ಮೇಲಿನ ಆಕ್ರಮಣವನ್ನು ಬೆಳಕಿಗೆ ತರುತ್ತವೆ. ಸಂವಿಧಾನಕ್ಕೆ ಗೌರವ ತರುವ ಬದಲು ರಾಜಕೀಯ ಒತ್ತಡಗಳಿಗೆ ಮಣಿದು ನ್ಯಾಯವನ್ನು ತಡೆಗಟ್ಟುವ ಕಾರ್ಯವೈಖರಿ ನಂಗಲಿ ಪೊಲೀಸ್ ಠಾಣೆಯ ಅಧಿಕಾರಿಯ ಮೇಲೆ ಗಂಭೀರ ಶಂಕೆಗಳನ್ನು ಹೆಚ್ಚಿಸಿದೆ. ಈ ವಿಡಿಯೋದಲ್ಲಿ ನಾವು ಶ್ರೀನಿವಾಸ್ರವರ ಕಥೆಯನ್ನು ಆಲಿಸುತ್ತೇವೆ. ಅವರು ಅನುಭವಿಸಿದ ದೌರ್ಜನ್ಯಗಳು, ಸತತ ಹಲ್ಲೆಗಳು ಮತ್ತು ನ್ಯಾಯಕ್ಕಾಗಿ ಹಾಕಿರುವ ಹೋರಾಟವನ್ನು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ವೈಫಲ್ಯವನ್ನು ಮತ್ತು ಸಮಾನತೆಯ ಪ್ರತಿಯೊಬ್ಬ ಭಾರತೀಯನ ಕನಸಿಗೆ ಸಂಭವಿಸಿದ ಶೋಚನೆಯನ್ನು ತೋರಿಸುತ್ತದೆ. ಸ್ಥಳೀಯ ಅಧಿಕಾರಿಗಳು ಈ ವಿಚಾರದಲ್ಲಿ ಸೂಕ್ತ ಕ್ರಮ ಕೈಗೊಂಡು ನೊಂದಿತರಿಗೆ ನ್ಯಾಯ ನೀಡುವುದು ಮತ್ತು ಕಾನೂನಿನ ಬಾಹ್ಯವಾಗಿ ನಡೆದುಕೊಂಡವರನ್ನು ಶಿಕ್ಷೆಗೆ ಒಳಪಡಿಸುವುದು ಹೇಗೆ ಹೆಚ್ಚು ಅರ್ಥಪೂರ್ಣವೆಂದು ನಾವು ವಿಶ್ಲೇಷಿಸುತ್ತೇವೆ.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ, ನಮ್ಮದು ಆಲಂಗೂರು. ನಮ್ಮ ಮನೆ ಪಕ್ಕದಲ್ಲಿ ನಮ್ಮದೇ ಸ ಖಾಲಿ ಜಾಗ ಇದೆ. ನಮ್ಮ ಖಾಲಿ ಜಾಗದಲ್ಲಿ ಗಿಡ ಅದು ಇದು ಕೀಳಕ್ಕೆ ಹೋದರೆ ಇಲ್ಲಿ ಕೆಲವು ಜನ ಬಂದು ನನ್ನನ್ನು ಹೊಡಿಯೋಕೆ ಬರ್ತಾರೆ. ನಮ್ಮೂರವರೇ ಬರೋದು, ಸಾಯ್ಸೋಕ್ಕೆ ಬರ್ತಾರೆ ಹೊಡೆಯೋದಕ್ಕೆ. ಇವಾಗ ಎರಡು ಮೂರು ಸಲ ಬಂದು ಹೊಡೆದಿದ್ದಾರೆ. ಮೊನ್ನೆ ನನ್ನ ಸಾಯಿಸೋದಕ್ಕೆ, ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿ ನನಗೆಲ್ಲ ಹೊಡೆದಿದ್ದಾರೆ ಸ್ವಾಮಿ, ಹೊಡೆದಿದ್ದಾರೆ ಫುಲ್ಲಾಗಿ. ಮತ್ತು ನಾನು ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ಅಡ್ಮಿಟ್ ಆಗಿದ್ದಾಗ ಪೊಲೀಸರು ಬಂದು ಬರ್ಕೊಳ್ಳೋಕೆ ಬಂದರು. ನಮಗೆ ನಮಗೆ ಇವಾಗ ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ. ನಮ್ಮ ಅರ್ಜುನ್ ಗೌಡ್ರು ನಾನು ಕೇಸ್ ಕೊಟ್ಟರೆ ದೂರು ಕೊಡೋಕ್ಕೂ ಅಂತ ನಂಗ್ಲಿ ಸ್ಟೇಷನ್ ಬರುತ್ತೆ ನಮಗೆ.
ಯಾವ ಪೊಲೀಸ್ ಸ್ಟೇಷನ್ ಬರುತ್ತೆ ಸರ್? ಹಾಂ, ನೀವು ಕಂಪ್ಲೇಂಟ್ ಮಾಡಿದ್ರ?
ನಾವು ಮಾಡಿಲ್ಲ ಸರ್, ನಾನು ಹಾಸ್ಪಿಟ್ಲಲ್ಲಿ ಮಲ್ಕೊಂಡಿದ್ದರೆ ಅವರೇ ಬಂದರು ನೋಡೋದಕ್ಕೆ. ಬಂದು ಕೇಳಿದಾಗ ನಾನು ನನ್ನ ಹೇಳಿಕೆ ಕೊಟ್ಟೆ. ಹೇಳಿಕೆ ಕೊಟ್ಟಾಗ ನೀನು ಹೇಳ್ದಂಗೆ ಬರೆಯೋಕ್ಕಾಗಲ್ಲ, ನಾವು ಹೇಳ್ದಂಗೆ ಬರಿತೀವಿ, ನೀನು ಸೈನ್ ಮಾಡಿ ಕಳ್ಸೋರು ಅಂದರು. ಇಲ್ಲ ಸ್ವಾಮಿ, ಫೋನು ಇವ್ರು ಪಿ ಸಿ ಬಂದಿದ್ರಲ್ಲ ಬರ್ಕೊ ಬರ್ಕೊಳ್ಳೋದಕ್ಕೆ, ಅವ್ರ ಫೋನಲ್ಲಿ ಫೋನ್ ಮಾತಾಡ್ಸಿದ್ರು.
ಯಾರು ಯಾರು ಹೇಳಿದ್ದು?
ಅವ್ರನ್ನ ಇದ್ಕೊಂಡು, ಸರ್ ಇಲ್ಲ ಸರ್, ನಾನು ಆಗಿರೋ ಅನ್ಯಾಯಕ್ಕೆ ನಾನು ಬರ್ಕೊಡ್ತೀನಿ, ಅದನ್ನು ಸೈನ್ ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡೋದಿಲ್ಲ ಸ್ವಾಮಿ ಅಂದರೆ, ನಿನ್ನ ಅಲ್ಲೇ ಎತ್ತು ಹೊತ್ತು ಅರೆಸ್ಟ್ ಮಾಡ್ತೀನಿ, ಎತ್ತು ಒಳಗಡೆ ಹಾಕ್ತೀನಿ, ಅಲ್ಲೇ ಬಂದು ಸಿಬ್ಬಂದಿನ ಕಳಿಸ್ತೀನಿ, ಅಲ್ಲೇ ಅರೆಸ್ಟ್ ಮಾಡಿಸ್ತೀನಿ, ನಾವು ಎಲ್ಲಿ ದಕ್ ಸೊ ಇವರು ಇನ್ಸ್ಪೆಕ್ಟ್ರ್ ಸಾಹೇಬರು ಸಾಹೇಬ್ರು ಬಂದಿಲ್ಲ, ಅಲ್ಲಿ ಪಿ ಸಿ ಬಂದಿದ್ದರು.
ಯಾರು ಹೇಳಿದ್ದು? ಇನ್ಸ್ಪೆಕ್ಟರ್ ಬಂದಿದ್ರಾ? ಅಲ್ಲ, ಪಿ ಸಿ ಇಲ್ಲಿ ಯಾರು ಹೇಳಿದ್ದು ನಿಮಗೆ ಈ ಥರ?
ಫೋನಲ್ಲಿ ಮಾತಾಡಿಸಿದ್ದು, ಪಿ ಸಿ ಫೋನಲ್ಲಿ, ಅವ್ರ ಫೋನಲ್ಲಿ ಹೇಳಿ ಬೆದರಿಕೆ ಆಗಿ ನನ್ನ ಮೇಲೆ ಆಗಿದ್ದು.
ಯಾರ ಫೋನಲ್ಲಿ? ಹಾಂ ಹಾಂ.
ನಾನು ನಾವು ಹೇಳ್ದಂಗೆ ಬರ್ಕೊಡು, ಇಲ್ಲಾಂದರೆ ನೀನು ಎತ್ತು ಒಳಗಡೆ ಹಾಕ್ತೀನಿ, ಅಲ್ಲೇ ಬಂದು ಅರೆಸ್ಟ್ ಮಾಡ್ತೀನಿ ನಿನ್ನ. ಸ್ವಾಮಿ ನಂಗೆ ತೆಗ್ಲಿದೆ ಸ್ವಾಮಿ, ತುಂಬ ನನಗೆ ರಕ್ತ ಬ್ಲಡ್ಡೆಲ್ಲ ಬರ್ತಾಯಿದೆ ಅಂದರೆ, ನಾವು ಹೇಳ್ದಂಗೆ ಬರ್ಕೊಡು, ಏನೋ ಮಾಡೋಣ ಅಂತ ಹೇಳಿ ನಾನು ಬೆದರಿಸ್ತಾರೆ. ಮತ್ತು ನಾನು ಹೇಳಿ ನನ್ನ ಹೇಳಿಕೆ ಕರೆಕ್ಟಾಗಿ ಕೊಟ್ಟು ಸೈನ್ ಮಾಡಿಕೊಟ್ಟು ಕೊಟ್ಟು ಕಳಿಸಿದ್ದೀನಿ. ಮತ್ತು ನಾನು ಅಲ್ಲಿಂದ ಜಿಲ್ಲಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು.
ಯಾವ ಹೆಚ್ಚಿನ ಚಿಕಿತ್ಸೆ
ಹೆಚ್ಚಿನ ಚಿಕಿತ್ಸೆಗಾಗಿ ನಾನು ಜಿಲ್ಲಾಸ್ಪತ್ರೆಗೆ, ಎಸ್ ಎನ್ ಆರ್ ಆಸ್ಪತ್ರೆಗೆ ಕ ಬರ್ಕೊಟ್ರು ಅವತ್ತು ನನ್ನ ಚೀಟಿ. ನಾನು ಎತ್ಕೊಂಡು ಅಲ್ಲಿಗೆ ಹೋದ್ವಿ. ಮತ್ತು ಅದೇ ರಾತ್ರಿ ನಾನು ಅಡ್ಮಿಟ್ ಆಗಿದ್ದ ರಾತ್ರಿಯೂ ನಾನು ಬಂದು ಕೆಲವು ಈ ಒಂದು ಇಪ್ಪತ್ತು ಜನ ಬಂದು ನನ್ನ ಮೇಲೆ ಬೆದರಿಕೆ ಹಾಕಿದ್ರು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಅವಾಗ ನಾನು ಒನ್ ಒನ್ ಟೂಗೆ ಫೋನ್ ಮಾಡಿ ಅಲ್ಲಿ ಕರೆಸ್ಕೊಂಡು ಅಲ್ಲಿ ಅವ್ರು ಬೈದು ಕಳಿಸಿದ್ರು ಅವ್ರನ್ನೆಲ್ಲರೂ. ಮತ್ತು ಇದ್ಕೊಂಡು ಈ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಅರ್ಜುನ್ ಗೌಡ್ರು ನನಗೆ. ಮತ್ತು ಇದಕ್ಕೆ ಮುಂಚೆ ನಾನು ಒಂದು ಎರಡು ಸಲ ಹೋಗಿದ್ದೆ ಸ್ಟೇಷನ್ಗೆ. ಅಲ್ಲಿ ಮರಗಳು ಕಡಿತಾಯಿದ್ರು ನಮ್ಮ ಊರ ಪಕ್ಕದಲ್ಲೇ, ನಮ್ಮ ಮ ಜಮೀನಿಗೆ ಹೋಗೋ ರೋಡಲ್ಲಿ ಕಟ್ಟೆ ಮೇಲೆ ಮರ ಕಡಿತಾಯಿದ್ರು.
ಯಾರು ಕಡಿತಾ ಇದ್ದು?
ಅಲ್ಲೇ ಆಲಂಗೂರು ಶಿವಣ್ಣವ್ರ ತೋಟ ಅದು, ಕಟ್ಟೆ ಮೇಲೆ ಮರ ಹೊಡಿತಾಯಿದ್ರು. ನಾನು ಯಾಕಪ್ಪ ಸರ್ಕಾರ ಮರಗಳು ಕಟ್ ಮಾಡ್ತೀರ ಅಂದ್ಬಿಟ್ಟು ಫಾರೆಸ್ಟ್ ಅವ್ರಿಗೆ ಫೋನ್ ಮಾಡಿ ಅಲ್ಲಿ ಕರೆಸ್ಕೊಂಡೆ. ಅವರು ಸ್ಟಾಪ್ ಮಾಡಿಬಿಟ್ಟು ಹೋದರು, ಏ ಕಡಿಬೇಡ್ರಪ್ಪ ಏನೋ ಮಾತಾಡಬೇಕು ಅಂತ. ಆವಾಗ ಹೋಗಿ ನಾನು ಅದೇ ಸ್ಟೇಷನಲ್ಲಿ ನನ್ನ ಮೇಲೆ ಒಬ್ಬ ಮಹಿಳೆ ಅವ್ರು ಕರ್ಕೊಂಡು, ಎಸ್ ಸಿ ಅವ್ರ ಮಹಿಳೆನ ಕರ್ಕೊಂಡು ನನ್ನ ಮೇಲೆ ಒಂದು ಜಾತಿ ನಿಂದನೆ ಕೇಸ್ ಹಾಕೋದಕ್ಕೆ ಪ್ಲಾನ್ ಮಾಡಿ ಆ ಅರ್ಜಿ ಅವ್ರ ಹತ್ರ ಅರ್ಜಿ ಇಸ್ಕೊಂಡಿದ್ರು. ನಾನು ಕರೆದ್ರು, ಹನ್ನೊಂದು ಗಂಟೆಯಲ್ಲಿ ಹೋದೆ. ಏನು ಸ್ವಾಮಿ ಅಂತ ಹೇಳಿದ್ರೆ ಈ ಥರ ಈ ಥರ ಅಂದರು. ಇಲ್ಲ ಸ್ವಾಮಿ ಈ ಥರ ನೋಡಿ ಫೋಟೋ ಇದೆ ಎಲ್ಲ ಇದೆ, ಮರ ಕಡಿತಾಯಿದ್ರು, ನಿಲ್ಸೋಕ್ಕೆ ಹೋಗಿದ್ದೆ ನಾನು, ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆ ಅವ್ರು ನನ್ನ ಮೇಲೆ ಈ ಥರ ಮಾಡಿದ್ದಾರೆ ಅಂತ ಹೇಳಿದ್ರೆ, ಏಯ್ ನೀನೇ ಎಲ್ಲ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ನಾನು ಎತ್ತಿ ಒಳಗಡೆ ಹಾಕ್ಕೊಂಡು ಬೆಳಗ್ಗೆಯಿಂದ ನಾಲ್ಕು ಗಂಟೆವರೆಗೂ ಊಟ ಕೂಡ ಕೊಟ್ಟಿಲ್ಲ, ಅಲ್ಲೇ ಒಳಗಡೆ ಕುಳ್ಸ್ಕೊಂಡಿದ್ರು. ಮತ್ತೆ ಬಿಟ್ಟು ಕಳ್ಸಿದ್ರು, ಮುಚ್ಚಳಿಕೆ ಬರ್ಕೊಂಡು ನನ್ನ ಬಿಟ್ಟು ಕಳ್ಸಿದ್ರು. ಅವ್ರ ತಂಡೆಗೆ ಹೋಗ್ಬೇಡ ಹೆಂಗೆ ಹಿಂಗೆ ಅಂತ ಬರ್ಸ್ಕೊಂಡು ನಾನು ಹೋದರು. ಸರ್ಕಾರ ಮರಗಳು ಕಡಿತಾ ಇದ್ದಾಗ. ಮತ್ತು ಇನ್ನೊಂದು ಸಲ ಅದಕ್ಕೆ ಮುಂಚೆ ಒಂದು ಸಲ ಪಂಚಾಯತ್ ಆಫೀಸ್ ಹತ್ರ ಒಂದು ಚಿಕ್ಕ ಗಲಾಟೆ ಆಯಿತು. ಆವಾಗ ನನ್ನ ನಮ್ಮ ಹೆಂಡ್ತಿನ ನಮ್ಮನ್ನು ಇಬ್ಬರನ್ನೂ ಹೊಡೆಯೋಕೆ ಬಂದರು. ನಮ್ಮನ್ನು ನಮ್ಮ ಮಿಸ್ಸಸ್ನ ಕೆಲವು ಜನಗಳೆಲ್ಲ ಬಂದು ಹೊಡೆಯೋಕೆ ಬಂದಾಗ ನಾವು ಹೋಗಿ ದೂರು ಕೊಟ್ವಿ, ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ, ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳಿದ್ರೆ, ಆವಾಗ ನಿನ್ನ ಮಗನ್ನ ನಿನ್ನ ಮಗನ ಎತ್ಕೊಂಡೋಗಿ ಅರೆಸ್ಟ್ ಮಾಡ್ತೀವಿ, ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನಿನ್ನ ಮಗ ನಿನ್ನ ಮಗ ಅದೆತ್ಕೊಂಡಿದ್ದ ಇದೆತ್ಕೊಂಡಿದ್ದ ಅಂತ ಸುಮ್ಮ ಸುಮ್ಮನೆ ಹೇಳಿದ್ರು ನಮ್ಮ ಮೇಲೆ. ಮತ್ತು ನಾವು ಇದ್ಕೊಂಡು ಏನು ಸ್ವಾಮಿ ಯಾವಾಗ ಬಂದರು ನಮ್ಗೆ ಇದೇ ಥರ ಮಾಡ್ತೀರ ಅಂತ ಆವತ್ತು ಏನೋ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಹಂಗೆ ಕರ್ಕೊಂಡಿದ್ದೆ, ಮತ್ತು ಕಳಿಸ್ಬಿಟ್ರು, ನಮ್ಗೆ ಸಪೋರ್ಟ್ ಮಾಡಿಲ್ಲ. ನಿನ್ನನ್ನೇ ಒಳಗಡೆ ಹಾಕ್ತೀನಿ ಅಂತ ಮಿಸ್ಕಿದ್ರೆ ನಾವೇನು ತಪ್ಪು ಮಾಡ್ತಾಯಿಲ್ಲ, ಇದೇ ಥರ ಮಾಡ್ತಾಯಿದ್ದಾರೆ. ಮುಂಚೆ ಇನ್ನೊಂದು ನಮ್ಮ ಮನೆ ನಮ್ಮ ಮನೆ ಹತ್ರ ಬಂದು ಅವರು ಸಿಕ್ಕಾಪಟ್ಟೆ ಹೊಡೆಯೋದು, ನನ್ನ ಮರ್ಮಾಂಗಕ್ಕೆಲ್ಲ ಹೊಡೆದಿದ್ದಾರೆ. ಬೇಕಾದರೆ ನನ್ನ ಫೋಟೋ ಎಲ್ಲ ಇದೆ ತೋರಿಸ್ತೀನಿ, ಇವಾಗೂ ತೋರಿಸ್ತೀನಿ. ನನಗೆ ತುಂಬ ತೊಂದರೆ ಮಾಡ್ತಾಯಿದ್ದಾರೆ. ನನಗೆ ಡಿಪಾರ್ಟ್ಮೆಂಟಿಂದ ನಮ್ಮ ಅರ್ಜುನ್ ಗೌಡ್ರಿಂದ ನಂಗೆ ತುಂಬ ಇದಾಗ್ತಾಯಿದೆ. ಅವ್ರು ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಮತ್ತು ನಾನು ಅಲ್ಲೇ
ಡೇಟ್ ಡೇಟ್ ಯಾವಾಗ ಆಗಿರೋದು ಈ ಥರ ಗಲಾಟೆ?
ಸರ್ ಶನಿವಾರ ಆಯಿತು, ಈಗ ಬರೋ ಶ ಮುಂಚೆ ಶನಿವಾರ ಇಪ್ಪತ್ತ ಏಳು ಇಪ್ಪತ್ತೆಂಟು ಇವತ್ತು ನಿನ್ನೆ ಬಂದೆ ಸರ್ ಡಿಸ್ಚಾರ್ಜ್ ಮಾಡ್ಕೊಂಡು
ಯಾವ ಶನಿವಾರ? ನೀವು ಹಾಸ್ಪಿಟ್ಲಿಂದ ನಿಮ್ಮ ಮನೆಗೆ ಬಂದಿದ್ದೀರಾ? ನೀವು ಕಂಪ್ಲೇಂಟ್ ಯಾವುದು ಮಾಡಿಲ್ಲ?
ಮಾಡಿದ್ದೀನಿ ಸರ್. ನಾನು ಎಸ್ ಪಿ ಸಾಹೇಬ್ರಿಗೆ ಹೋಗಿ ಭಾನುವಾರ ಭಾನುವಾರ ನಾನು ಹೋಗಿ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಸೋಮವಾರ ಬೆಳಗ್ಗೆ ಕೊಟ್ಟಿದ್ದೀನಿ. ಭಾನುವಾರ ನಾನು ಇಲ್ಲಿಂದ ಮುಲ್ ಇಲ್ಲಿಂದ ಚೇಂಜ್ ಮಾಡಿದಾಗ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಭಾನುವಾರ ಯಾರು ಸ್ಕ್ಯಾನಿಂಗ್ ಅದು ಇದಿಲ್ಲ ಅಂದ್ಬಿಟ್ಟು ನನಗೆ ಮೆಡಿಕಲ್ ಕಾಲೇಜಿಗೆ ಬರ್ಕೊಟ್ಟಿದ್ರು. ಅಲ್ಲೋಗಿ ಸ್ಕ್ಯಾನ್ ಮಾಡ್ಕೊಂಡು ಹಂಗೆ ನಮ್ಮ ಡ್ರೈವರ್ನ ಇಲ್ಲಿಂದ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಮನೆಯಲ್ಲಿ ನುಗ್ಗಿ ಸಿಬ್ಬಂದಿ ಬಂದು ಡ್ರೈವರ್ನ ನಮ್ಮ ಮಿಸ್ಸಸ್ನ ನಿನ್ನ ಮಗನ ಕರ್ಕೊಂಡು ಬಾ, ಹಂಗೆ ಬಾ ಹಿಂಗೆ ಬಾ ಅಂತೇಳಿ ಮಾಡಿದರು. ಭಯ ಆಗಿ ಅವಾಗ ಹೋಗಿ ನಾನು ಎಸ್ ಪಿ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತು ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಸಾಹೇಬ್ರ ಹತ್ರ ಹೋಗಿ ಮೀಟ್ ಮಾಡಿದೆ. ಆಯ್ತು ಹೋಗಪ್ಪ, ನಾನು ಕಳಿಸ್ತೀನಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟ್ರನ್ನ ಕಳಿಸ್ತೀನಿ ಮುಳ್ಬಾಗ್ಲಿಂದ, ಏನೋ ಅದೇನಿದೆ ಮಾಜರ್ ಮಾಡಿ ನಿನಗೇನೋ ನ್ಯಾಯ ಕೊಡಿಸ್ತೀನಿ ಹೋಗು ಅಂತ ಹೇಳಿದ್ರು. ಅವ್ರ ಧೈರ್ಯದಿಂದ ಮನೆಗೆ ಬಂದಿದ್ದೀನಿ ಸರ್.
ಸರ್, ಈಗ ಇದಕ್ಕೆಲ್ಲ ಕಾರಣ ಯಾರು ಅಂತ?
ಕಾರಣ ನಮ್ಮೂರಲ್ಲಿ ದೊಡ್ಡ ಮನುಷ್ಯರು ಶಿವಣ್ಣ ಅಂತಿದ್ದಾರೆ, ಅವರಿಂದ ಇದೆಲ್ಲ ಸ್ವಲ್ಪ ಒಳಗಡೆ ಅವರೆಲ್ಲ ಇಟ್ಕೊಂಡು ಮಾಡ್ತಾಯಿದ್ದಾರೆ.
ಅಲ್ಲ ಅಲ್ಲ, ಅವರೇ ಅಂತ ಯಾವ ಥರ ಹೇಳ್ತೀರಿ?
ನಾನು ನಮ್ಮ ಗ್ರಾಮ ಪಂಚಾಯತಿ ನಾವು ಅಧ್ಯಕ್ಷರು, ನಮ್ಮ ನಮ್ಮ ಮಿಸ್ಸಸ್ ಬಂದು ಉಪಾಧ್ಯಕ್ಷರು. ಈ ಊರಲ್ಲಿ ಇದೇ ಮುನಿಂಗಟೇಗೌಡ ಅನ್ನೋರು ನನ್ನ ಒಡೆಯಕ್ಕೆ ಬಂದಿದ್ದಾರಲ್ಲ ಅವರು, ರಮೇಶ್ ಅನ್ನೋರು, ಅವ್ರ ಮನೆ ಪಕ್ಕದಲ್ಲಿ ಒಂದು ವಾಟರ್ ಫಿಲ್ಟ್ರ್ ಹಾಕಿದ್ದರು ಸರ್ಕಾರದಿಂದ. ಅದನ್ನು ಹೊಡೆದ್ಬಿಟ್ಟು ಬಾತ್ರೂಮ್ ಕಟ್ಕೊಂಡಿದ್ದಾರೆ. ಮತ್ತು ಈ ಥರ ಮಾಡಿದ್ದಾರೆ. ಅದೆಲ್ಲ ನಾವು ಪಂಚಾಯತಿಲಿ ಮತ್ತೆ ಬಂದು ಐಮ್ಯಾಕ್ಸ್ ಲೈಟ್ ಒಂದು ತೋಟದಲ್ಲಿ ಹಾಕ್ಕೊಂಡಿದ್ದಾರೆ. ಕಾಂಕ್ರೀಟ್ ರೋಡಲ್ಲಿ ಎತ್ಕೊಂಡು ತೋಟದಲ್ಲಿ ಹಾಕಿದ್ದಾರೆ ಶಿವಣ್ಣ ಅವರು. ಇವೆಲ್ಲ ನಾವು ಕೇಳಿದ್ದಕ್ಕೆ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಮೇಲೆ ಅವ್ರನ್ನ ಇವ್ರನ್ನ ಬಿಟ್ಟು ನಮ್ಮನ್ನು ಓಡಿಸೋದು. ಜಮೀನು ಜಮೀನು ಈ ಪಕ್ಕದಲ್ಲಿರೋ ಜಮೀನು ಎಲ್ಲ ನಂದೇ, ಈ ಜಮೀನೆಲ್ಲ ನಂದೇ, ನನ್ನ ಹೆಸರಲ್ಲಿದೆ, ನಂದು ನನ್ನ ಸ್ವಂತ ಜಮೀನು ಅದು. ನಾನು ಅಲ್ಲಿ ಗಿಡ ಮರ ಕೀಳಕ್ಕೆ ಹೋದರೆ ಸಾಕು, ನಾನು ಬಂದು ಏನು ಕೇಳೋದು, ಏನು ಬೇಕು ಎತ್ತ ಕೇಳೋದು, ಬರೋದು ಹೊಡೆಯೋದಷ್ಟೇ. ಮುಂಚೆ ಎಲ್ಲ ಕೇಸಾಗಿದೆ ಒಂದು. ಅವ್ರದ್ದೇ ಜಮೀನಾದರೆ ಅವ್ರೇನು ಸರ್ಕಾರದಿಂದ ಏನಾದರೂ ಮಾಡ್ಕೊಂಡು ಬರಲಿ ಸುಮ್ಮನೆ, ನಾವು ನಾವು ಬಿಟ್ಕೊಡ್ತೀವಿ ನಮ್ದು ಅವ್ರದ್ದಾದರೆ. ಇದು ನಮ್ಮದು, ನಮ್ಮ ಜಮೀನಿನ ಮೇಲೆ ನನ್ನ ಮನೆ ಮೇಲೆ ಅಲ್ಲೇ ಮಾಡೋಕ್ಕೆ ಬರೋದು, ಸಾಯಿಸ್ಬೇಕಂತ ಬರೋದು ಅವರು.
ನಿಮ್ಮ ಮಗನ ಮೇಲೆ ಎಫ್ I ಮಾಡ್ತೀವಿ ಕರ್ಕ, ನಿಮ್ಮ ಮಗನಿಗೆ ಎಷ್ಟು ವರ್ಷ?
ನನ್ನ ಮಗನು ಎಂಟನೇ ಕ್ಲಾಸು, ಒಂದು ಹದಿನಾಲ್ಕು ವರ್ಷ ಇರ್ಬೋದು.
ಅವನ ಮೇಲೆ ಕೇಸ್ ಮಾಡ್ತೀನಿ ಯಾರು ಹೇಳಿದ್ದು?
ಕೇಸ್ ಮಾಡ್ತೀನಿ ಅಂತಾರೆ ಸರ್. ಅವರೇ ನಮ್ಮ Arjun sir, sub inspector, Nangli police station.
ಅವ್ರು ಯಾಕೆ ಅದರಲ್ಲಿ ಇನ್ವಾಲ್ವ್ ಆದ್ರು?
ಅವ್ರು ಏನಕ್ಕೆ ಅವ್ರಿಗೂ ಇವ್ರಿಗೇನೋ ನಮ್ಮ ಶಿವಣ್ಣ ಅವ್ರಿಗೆ ರಿಲೇಷನ್ಸ್ ಇದ್ದಂಗಿದೆ ಸರ್. ಫೋನ್ ಮಾಡೋದು, ನಾವು ದೂರು ಕೊಟ್ಟರೆ ಫೋನ್ ಮಾಡೋದು ನಮ್ಮ ಮೇಲೆ ಹಂಗೆ ನನ್ನನ್ನೇ ಒಳಗಡೆ ಕುಳಿಸ್ತಾರೆ ಸರ್. ಕಂಪ್ಲೇಂಟ್ ಕೊಡೋಕ್ಕೆ ಹೋದರೆ ನನ್ನ ಒಳಗಡೆ ಕುಳಿಸ್ತಾರೆ. ಸುಮಾರು ನಾಲ್ಕು ಸಲ ಹಂಗೆ ಮಾಡಿದ್ದಾರೆ.
ಎಂಟನೇ ಕ್ಲಾಸ್ ಹುಡುಗನ ಮೇಲೆ ಕೇಸ್ ಮಾಡ್ತೀನಿ ಅಂತ ಹೇಳಿ ಹೇಳಿದಾರೆ.
ಕೇಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಹೇಳಿದ್ದಾರೆ ಹೇಳಿದ್ದಾರೆ ಎಂಟು ನನ್ನ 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 ನಮ್ಮ ಹೆಂಡ್ತಿನ ಒಳಗಡೆ ಕುಲ್ಸಿ, ಏಯ್ ಹೋಗಿ ಸಿಬ್ಬಂದಿ ಎತ್ತಕೊಂಬನ್ರ ಅವ್ರನ್ನ ಅಂತ ಹೇಳಿದ್ದಾರೆ.
ಯಾರನ್ನ?
ನನ್ನ ಮಗನ್ನ
ಎಂಟನೇ ಕ್ಲಾಸ್ ಹುಡುಗನ ಮೇಲೆ.
ಎಂಟನೇ ಕ್ಲಾಸ್ ಹುಡುಗನ ಎತ್ಕೊಂಬ, ಅವ್ನು ಲಾಂಗ್ ತೋರಿಸಿದಂತೆ, ಮಚ್ಚು ತೋರಿಸಿದಂತೆ ಅಂತ ಹೇಳ್ತಾರೆ ಸರ್. ಅವ್ನು ನನಗೆ ನಾನು ಕಂಪ್ಲೇಂಟ್ ಕೊಡೋಕೆ ಹೋದರೆ ನನ್ನ ಮಗನ್ನ ಇವಾಗ ನನ್ನ ಮಗನ ಯೂಸ್ ಮಾಡ್ಕೊಂಡಿದ್ದಾರೆ. ಇವಾಗ ಏಯ್ ನಿನ್ನ ಮಗನ ಎತ್ತಾಕೊಂಡು ಬಂದು ಅರೆಸ್ಟ್ ಮಾಡ್ತೀವಿ ಅಂತಾರೆ. ಅದೇನೋ ಗೊತ್ತಿಲ್ಲ ಅವ್ರಿಗೆ. ಏನು ನಾವೇನು ನಂದು ಆ ಥರ ಡಿಪಾರ್ಟ್ಮೆಂಟಿಗೆ ನಾವು ಯಾವುದು ಆ ಥರ ಏನೋ ಇಲ್ಲಿಗಲ್ ನಾವೇನು ಮಾಡಿಲ್ಲ. ನಾವು ನಿಯತ್ತಾಗಿದ್ದೀವಿ, ನಾವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡಿದ್ದೀವಿ.
ಶ್ರೀನಿವಾಸ್ ಅವರೇ, ನೀವು ಈಗ ಈಗ ಸ್ಥಳೀಯ KOLAR ನ ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ಅವರು ಆಪ್ತ ವಲಯದಲ್ಲಿ ಕೂಡ ಗುರುತಿಸ್ಕೊಂಡಿದ್ರು ಮೊದಲು.
ಹೌದು ಸರ್, ನಾನು ಅದನ್ನೇ
ಅವ್ರಿಗೆ ಕಾಲ್ ಮಾಡಿದ್ರ ಇಲ್ಲ ಅವ್ರದ್ದು ಏನಾದ್ರು?
ನಾನು ಹೇಳಿದ್ದೆ ಸ್ವಾಮಿ ಹಿಂಗಾಗಿದೆ, ನನಗೆ ತೊಂದರೆ ಆಗಿದೆ ಅಂತ ಹೇಳಿದೆ. ಆಯಿತು ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿದಾರೋ ಮತ್ತೆ ನಾನು ಫೋನ್ ಮಾಡಿ ಕೇಳಲಿಲ್ಲ, ಏನೂ ಇಲ್ಲ. ಏನೋ ಮಾಡ್ತೀನಿ ಅಂತ ಹೇಳಿ, ಏನೋ ನಾನು ಫೋನ್ ಮಾಡಿ ಹೇಳ್ತೀನಿ ಬಿಡಿ ಅಂತ ಹೇಳಿದ್ರು ಅಷ್ಟೇ. ಏನು ಮಾಡಿದಾರೋ ಗೊತ್ತಿಲ್ಲ. ಅವ್ರ ಮೇಲೆ ಕೇಸ್ ಹಾಕಿದಾರೋ ಇಲ್ವೋ ಕೂಡ ನಮ್ಗೆ ಗೊತ್ತಿಲ್ಲ. ಇವಾಗ
ಏನ್ ಹೇಳ್ತೀರಿ, ನಿಮ್ಗೆ ಏನ್ ನ್ಯಾಯ ಬೇಕು ಅನ್ನೋದು?
ನಮ್ಗೆ ಈ ಅರ್ಜುನ್ ಸರಿಂದ ತೊಂದರೆ ಆಗಿದೆ, ಪೊಲೀಸ್ ಡಿಪಾರ್ಟ್ಮೆಂಟಿಂದ ತೊಂದರೆ ಆಗಿದೆ. ಅವ್ರು ನಮ್ಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇವಾಗ ನ್ಯಾಯ ಒದಗಿಸಿದ್ರೆ ನಮ್ಗೆ ಸಾಕು. ನಮ್ಮ ಜಮೀನಿಗೆ ಬರಬಾರ್ದು, ನಮ್ಮ ತಂಟೆಗೆ ಬರಬಾರ್ದು. ಇವು ಇದರಲ್ಲಿ ಯಾರು ಹೋಗಿ ಶಾಮೀಲಾಗಿದ್ದಾರೋ ಅವ್ರ ಮೇಲೆಲ್ಲ ಆ್ಯಕ್ಷನ್ ತೊಗೋಬೇಕು.
ನೀವು ಕಾನೂನಿನ ವಿರುದ್ಧವಾಗಿ ಏನು ಮಾಡಿಲ್ಲ?
ಏನೂ ಮಾಡಿಲ್ಲ, ನಾವೇನೂ ಮಾಡಿ ಕಾನೂನು ಬಗ್ಗೆ ಏನಾದರೂ ಮಾಡಿದರೆ ನಮ್ಮನ್ನು ಮ ಏನು ತಗೊಳ್ಳಿ, ಅವರು ಕಸ್ಟಡಿಗೆ ತೊಗೊಂಡು ಏನು ಮಾಡಬೇಕೋ ಮಾಡಲಿ, ಪರವಾಗಿಲ್ಲ. ಕಾನೂನು ವಿರುದ್ಧವಾಗಿ ನಾವೇನೂ ಮಾಡಿಲ್ಲ.
ಗ್ರಾಮ ಪಂಚಾಯತಿ ನಿಮ್ಮ ಉಪಾಧ್ಯಕ್ಷ ನಿಮ್ಮ ಹೆಸರು?
ನಮ್ಮ ಮಿಸ್ಸಸ್ಸು ಉಪಾಧ್ಯಕ್ಷರಾಗಿದ್ದಾರೆ ಆವತ್ತಿಂದನೇ ಸರ್. ಆ ಎಲೆಕ್ಷನ್ ಆಗಿದ್ದ ದಿವಸದಿಂದನೇ ನಮ್ಮ ಮೇಲೆ ಜಾಸ್ತಿ ಈ ಥರ ಎಲ್ಲ ಮಾಡ್ತಾಯಿದ್ದು. ಅದು ಇದಕ್ಕೆ ಮುಂಚೆ ಇದ್ದ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ದೂರು ಕೊಟ್ಟರೆ ಪರಿಶೀಲನೆ ಮಾಡೋದು, ಏನೋ ಎತ್ತ ಅಂತ ಮಾತಾಡೋದಿಲ್ಲ, ಕೂತ್ಕೊಂಡು ಕಾಂಪ್ರಮೈಸ್ ಮಾಡೋದು, ಏನೋ ಒಂದು ಮಾಡಿ ಇಬ್ಬರಿಗೂ ನ್ಯಾಯ ಆಗಂಗೆ ಮಾಡಿ ಕಳಿಸ್ತಾಯಿದ್ರು. ಯಾವ್ದಾದ್ರು ಚಿಕ್ಕ ಪುಟ್ಟ ಸೈಟ್ದು ಅದು ಇದು ಊರಲ್ಲಿ ಕರ್ಕೊಂಡೋಗಿ ಯಾರಾದ್ರು ಕರ್ಕೊಂಡೋದ್ರೆ ಆ ಥರ ಮಾಡಿ ಕಳಿಸ್ತಾಯಿದ್ರು. ಇವ್ರು ಮಾತ್ರ ನಾನು ದೂರು ಕೊಟ್ಟರೆ ನನ್ನನ್ನೇ ಒಳಗಡೆ ಹಾಕ್ತಾರೆ.
ದೂರು ಕೊಡೋಕೆ ಕೂತ್ಕೊಳ್ಳಿ ಒಳಗಡೆ ಕೂತ್ಕೊಳ್ಳಿ ಹೋಗಿ ಒಳಗಡೆ ಕುಳಿಸ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ಕುಳಿಸ್ಕೊಳ್ತಾರೆ. ಟಿಫನ್ನು ಕೊಡೋಲ್ಲ, ಊಟನೂ ಕೊಡಿಸಲ್ಲ, ಹಂಗೆ ಕಳಿಸ್ತಾರೆ.
ನಿಮ್ಮ ಮಿಸ್ಸಸ್ ಅವ್ರನ್ನೂ ಕೂರಿಸಿದ್ರ?
ನಮ್ಮ ಮಿಸ್ಸಸ್ ಅವ್ರನ್ನೂ ಕುಳಿಸಿದ್ರು. ನಾ ಆ ಎಂಟು ಅವರ್ ಉಪಾಧ್ಯಕ್ಷನೇ ಕುಳಿಸಿದ್ರು ಇದರಲ್ಲಿ.
ಉಪಾಧ್ಯಕ್ಷ ಎಷ್ಟೊತ್ತಿಂದ ಅಷ್ಟೊತ್ತಿಗೆ?
ನಮ್ಮನ್ನು ಅನ್ನ ಹತ್ತು ಗಂಟೆಯಿಂದ ಎರಡು ಮೂವತ್ತವರೆಗೂ ಕುಳಿಸಿದ್ರು ಇಬ್ಬರನ್ನು.
ಏನಾದರೂ ಮಾತಾಡಿದ್ರ ಅವಾಗ? ತನಿಖೆ ಮಾಡಿದ್ರ ಏನಾದರೂ ನಿಮ್ಮ
ಇಲ್ಲ, ನೀವು ನಾವು ನೀವು ಆ ಥರ ಎಲ್ಲ ಹೇಳಕ್ಕೆ ಬಂದರೆ ನಿಮ್ಮನ್ನು ಒದಿತೀನಿ, ನನ್ನನ್ನೇ ಏಯ್ ಗಾಂಚಲೆಲ್ಲ ಮಾಡಿದ್ರೆ ಒದಿತೀನಿ, ನಿಲ್ಲೇ ಹೊಡಿತೀನಿ, ಏನು ಅನ್ಕೊಂಡು ಕೇಸ್ ಹಾಕ್ತೀನಿ ನಿನ್ನ ಮೇಲೆ.
ಯಾವ ದಿನದಲ್ಲಿ ಕೂರಿಸಿದ್ದವರು?
ಅದೇ ಮರಗಳು ಕಟ್ತಾಯಿದ್ರಲ್ಲ ಆವಾಗ, ಸರ್ಕಾರ ಮರಗಳು.
ಹಾಂ, ಶನಿವಾರ ಶನಿವಾರ ಅಲ್ಲಲ್ಲ, ಲಾಸ್ಟ್ ಶನಿವಾರ ಶನಿವಾರನ ಭಾನುವಾರ?
ಈ ಶನಿವಾರ ಈ ಶನಿವಾರ ಇಲ್ಲ, ಈ ಶನಿವಾರ ಇಲ್ಲ, ಅದು ಒಂದು ಅದಾಗಿ ಒಂದು ಒಂದು ಎರಡು ತಿಂಗಳಾಯಿತು, ಎರಡು ತಿಂಗಳಾಯಿತು.
ಹಾಂ ಹಾಂ ಅವಾಗ ನೀವೇನು ಕಂಪ್ಲೇಂಟ್ ಮಾಡಿಲ್ವಾ ಮೇಲಿನ ಅಧಿಕಾರಿ?
ಇಲ್ಲ ಸರ್, ನಾನು ಹೋಗಿಲ್ಲ.
ಹಾಂ
ನನಗೆ ಹೋಗೋಕ್ಕೆ ಅವ್ರ ಮೇಲೆ ಹೆಂಗೆ ನಾನು ದೂರು ಕೊ ಇವಾಗ ನಮ್ಗೆ ಹೆಂಗೋ ಪ್ರಾಣ ಹೋಗೋ ಟೈಮ್ ಬಂದಿದೆ, ಇವಾಗ ಯಾಕೆ ನಾವು ದೂರು ಕೊಡಬಾರ್ದು ಮೇಲಿನ ಅಧಿಕಾರಿಗಳಿಗೆ ಅಂದ್ಬಿಟ್ಟು ನಾವು ಡೈರೆಕ್ಟ್ ಎಸ್ ಪಿ ಹತ್ರನೇ ಹೋದ್ವಿ.
ಹಾಂ.
ನಾನು ಅಲ್ಲೇ ಆಸ್ಪತ್ರೆಯಲ್ಲಿದ್ದೆ. ನನಗೆ ಮೆಡಿಕಲ್ ಕಾಲೇಜಿಗೆ ಬರ್ಕೊಟ್ರು, ಏನು ಚೀಟಿ ಏನು ಸ್ಕ್ಯಾನ್ ಮಾಡ್ಕೋಬಪ್ಪ ಅಂತ. ಹೋದ್ವಿ. ಹಿಂಗೆ ನಮ್ಮ ಮನೆಗೆ ನುಗ್ಗಿ ಪೊಲೀಸ್ ಸಿಬ್ಬಂದಿಯವ್ರು ಬಂದು ನಮ್ಮ ಹೆಂಡ್ತಿನ ನಮ್ಮ ನಮ್ಮ ಮಗನ್ನ ಎಲ್ಲರನ್ನೂ ಏಯ್ ಬನ್ರಮ್ಮ ಸ್ಟೇಷನ್ಗೆ ಅಂದ್ಬಿಟ್ಟು ಕರೆದು, ನಮ್ಮ ಡ್ರೈವರ್ ಇದ್ದಾರೆ, ನಮ್ಮ ಡ್ರೈವರ್ ಇಲ್ಲ ಅಂದರೆ ನನ್ನ ಸಕ್ಕ ನನ್ನ ಸಾಯಿಸೇ ಬಿಡ್ತಾಯಿದ್ರು. ಅವ್ನು ನನ್ನ ಸ್ವಲ್ಪ ಇದು ಮಾಡ್ದೆ ಅವಾಯ್ಡ್ ಮಾಡಿ ಒಂದು ಅವ್ರನ್ನ ತಳ್ಳಿ, ಮತ್ತು ಅಷ್ಟೊತ್ತಿಗೆಲ್ಲ ಊರು ಜನ ಬಂದರು, ನಮ್ಮ ಫ್ರೆಂಡ್ಸು ಎಲ್ಲ ಸ್ನೇಹಿತರು ಬಂದು, ಊರವರ ಪಕ್ಕದ ಮನೆಯವರು ಬಂದು ನನ್ನ ಎಳೆದು ಈ ಕಡೆ ಹಾಕಿ ನನ್ನ ಮನೆ ಮೇಲೆ ಮಲಗಿಸಿದ್ರು, ಮನೇಲಿ ಒಳಗಡೆ ಮಲಗಿಸಿದ್ರು. ಮತ್ತು ನಾನು ಚಿಕಿತ್ಸೆಗಾಗಿ ನಮ್ಮ ನಾಗೇಶು ಆಟೋದಲ್ಲಿ ಕರ್ಕೊಂಡು ಹೋದ್ರು ನನ್ನ.
ಅಲ್ಲ, ಈಗ ನಿಮ್ಮ ಮೇಲೆ ಹೊಡೆದಿತ್ತು ಯಾರ್ಯಾರು?
ರಮೇಶು, ಮುನಿ ವೆಂಕಟಪ್ಪ, ವೆಂಕಟಲಕ್ಷ್ಮಮ್ಮ, ಶೈಲಜಾ ಮತ್ತು ಮನೋಹರ್ ಅಂತ ವೆಂಕಟರಾಮೇಗೌ ವೆಂಕಟ ಇದು ಮುನಿವೆಂಕಟಪ್ಪನವರ ಮುನಿವೆಂಕಟಪ್ಪನವರ ಮಗ. ಅವನು ಲಾಂಗು ಮುಚ್ಚಿ ಎತ್ಕೊಂಡ್ಬರ್ತಾನೆ ಅವನು. ನಮ್ಮ ಮನೆ ಮೇಲೆ ನನ್ನ ಎತ್ಬಿಟ್ಟು ಸಾಯಿಸೋದಕ್ಕೆ ಅವನು ಎತ್ ಮನೆಯಿಂದ ಓಡೆತ್ಕೊಂಬರ್ತಾನೆ. ಅದು ಅದೆಲ್ಲ ಸ್ವಲ್ಪ ನಮ್ಮ ಹತ್ರ ಎವಿಡೆನ್ಸ್ ಇದೆಯೋ ಇಲ್ವೋ ನಮ್ಮ ಮಗಳಿಗೆ ಗೊತ್ತಿಲ್ಲ, ಕೇಳಬೇಕಷ್ಟೆ.
ನನ್ನ ಮಗನ ಹೆಸರು ಮನೋಜ್ ಅಲ್ಲ, ಯಶವಂತ್. ಯಶವಂತ್.
ಹ್ಞೂ, ಅಷ್ಟು ಮಾತ್ರ ಆಗಿದೆ ಸರ್.
ಈಗ ಈಗ ನಿನಗೆ ನಿಮಗೆ ನ್ಯಾಯ ಅಂತ ಏನು ಕೇಳ್ತಿದ್ದೀರಾ?
ಅದೇ ಸ್ವಾಮಿ, ನನಗೆ ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಬರಬಾರ್ದು ಅವರಷ್ಟೇ.
ಇಲ್ಲ, ನೀವು ಬೇರೆ ಅದಕ್ಕೆ ಏನಾದರೂ ಕಬಳಿಸ್ಕೋಕೆ ಹೋಗಿದ್ದೀರಾ, ಇಲ್ಲ ನೀವು ಬೇರೆ ನಿಮ್ಮ ಜಮೀನಿಗೆ ಹೋಗಿದ್ದೀರಾ?
ಇಲ್ಲ, ನಮ್ಮ ನಮ್ಮ ಜಮೀನು ಸ್ವಾಮಿ, ನಮ್ಮ ಜಮೀನು ದಾಖಲೆಗಳೆಲ್ಲ ಇದ್ದಾವೆ ನನ್ನ ಹತ್ರ, ನನ್ನ ಮನೆ ಪಕ್ಕದಲ್ಲೇ.
ಯಾವುದು ಎಲ್ಲಿ ಅದು? ಮನೆ ಪಕ್ಕ ಪಕ್ಕದಲ್ಲಿರೋ ಜಮೀನಿಗೆ.
ಹೌದು, ನಮ್ಮ ಮನೆಗೆ ಅಟ್ಯಾಚ್ ಆಗಿರೋ ಸೈಟೇ ಅದು, ನಮ್ಮದೇ ಅದು ಸೈಟು. ಅಂದರೆ ಸೈಟು ಮನೆ ಎಲ್ಲ ನನ್ನದೇ ಅದು. ಅವರು ನಮಗೆ ಕಬ್ಜಾ ಮಾಡಿದ್ರು ಆ್ಯಕ್ಚುಲಿ, ಅವರು ಅದನ್ನು ಕಬ್ಜಾ ಮಾಡಿದರು. ಮತ್ತು ಏನೋ ಎಲ್ಲರೂ ಸೇರಿ ಸೆಟಲ್ಮೆಂಟ್ ಮಾಡಿ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಎತ್ತಿನದು ಎತ್ತಿನ ಕೊಟ್ಟಿಗೆ ಕೊಠಡಿನೂ ಎಲ್ಲ ಕಟ್ಟಿದ್ರು. ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಅವ್ರದ್ದು ಅವ್ರಿಗೆ ಅವ್ರಿಗೇನಿದೆ ಚಪ್ಪಡಿ ಅದೆಲ್ಲ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ನಾನು ದುಡ್ಡು ಕೊಟ್ಟಿದ್ದೀನಿ, ಐದು ಲಕ್ಷ ರೂಪಾಯಿ ಕಾಸು ಕೊಟ್ಟಿದ್ದೀನಿ. ಅದು ಊರು ಜನ ನೋಡಿದ್ದಾರೆ, ಅವ್ರ ಮುಂದೆ ಕೊಟ್ಟಿದ್ದೀನಿ. ಯಾಕಂದರೆ ಅವ್ರಿಗೆ ಅದು ಏನು ಇಲ್ಲ, ಪೇಪರ್ ಎಲ್ಲ ನಮ್ಮದೇ. ಇದು ಮಾಡ್ಕೊಂಡಿದ್ರು, ಕಬ್ಜಾ ಮಾಡ್ಕೊಂಡಿದ್ರು. ಬಟ್ ಮತ್ತೆ ಬಿಟ್ಕೊಡೋದಕ್ಕೆ ಮಗಳು ಮದುವೆ ಅಂತ ನನ್ನ ದುಡ್ಡು ಕೇಳಿದ್ರು. ನನ್ನ ಹತ್ರ ಇಲ್ಲ, ನಾನು ಏನೋ ಸಾಲ ಸೂಲ ಮಾಡಿ ಅವ್ರಿಗೆ ಕೊಟ್ಟಿದ್ದೀನಿ ಕಾಸು. ಮಗಳ ಮದುವೆಗೆ ದುಡ್ಡು ಕೊಟ್ಟಿದ್ದೀನಿ, ನಾನು ನನ್ನ ಸ್ವಂತ ಮಾಡ್ಕೊಂಡಿದ್ದೀನಿ ಅದನ್ನು.
ಈಗ ನಿಮಗೆ ಪೊಲೀಸರು ನ್ಯಾಯ ಸಿಕ್ಕಿಲ್ಲ?
ನ್ಯಾಯ ಸಿಕ್ಕಿಲ್ಲ ಸರ್. ನಮ್ಮ ಅರ್ಜುನ್ ಸರ್ ಅಂತೂ ನನಗೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ಮನಸ್ಸಲ್ಲಿ ಏನೋ ಇಟ್ಕೊಂಡು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ ಸರ್. ನಾನು ದೂರು ಕೊಟ್ಟರೆ ನನ್ನ ನೀನೇ ನೀನೇ ಒಳಗಡೆ ನಡಿ ಅಂತಾರೆ. ಒಂದು ಮೈ ಇಲ್ಲೇ ಅವ್ರ ತೋಟದಲ್ಲಿ, ಶಿವಣ್ಣವ್ರ ತೋಟದಲ್ಲಿ ಕೆಲಸ ಮಾಡೋ ಹುಡುಗಿ ಕೈಯಲ್ಲಿ ನನ್ನ ಮೇಲೆ ಜಾತಿ ನಿಂದನೆ ಅಂದ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ಆ ಹುಡುಗಿ ಹತ್ರ ಅರ್ಜಿ ತೊಗೊಂಡು ನಾನು ಒಂದೊಂದು ಒಂದು ದಿವಸ ಎಲ್ಲ ಅಲ್ಲಿಟ್ಟು ಹಾಂ ಹೋಗಿದ್ದೆ.
ನೀವು ಅಲ್ಲಿಗೆ ಹೋಗಿದ್ರಾ?
ಕರೆದ್ರು ನಮ್ಮನ್ನು, ಏ ಬಾರಯ್ಯ ಅಂದರು.
ಅಲ್ಲ, ಆಯಮ್ಮ ಇರೋ ಕಡೆ ನೀವೇನಾದ್ರು ಹೋಗಿ ಮಾತಾಡಿದ್ರ?
ಅದೇ ಮರ ಕಡಿತಾಯಿದ್ರಲ್ಲ ಸರ್, ಆವಾಗ ಅಲ್ಲೋಗಿ ನಾನು ನಿಲ್ಲಿಸಿದ್ದೆ.
ಹಾಂ
ಏ ಮ ಕಡಿಬೇಡ್ರಪ್ಪ, ಬ ಫಾರೆಸ್ಟ್ ಆಫೀಸರ್ ಬರ್ತಾಯಿದ್ದಾರೆ, ಸ್ವಲ್ಪ ನಿಲ್ಲಿಸಿ ಅಂತ ಹೇಳಿದೆ. ಆವಾಗ ಆ ಅಮ್ಮ ಬಂದು ಅವ್ರು ಬಂದು ನನ್ನ ಮೇಲೆ ಏನೋ ಮಾತಾಡ್ದೆ, ಅಮ್ಮ ನಿಮಗೂ ಇದಕ್ಕೆ ಸಂಬಂಧ ಇಲ್ಲ, ಸರ್ಕಾರ ಮರಗಳು, ನಾನು ಏನೋ ಕೇಳಿದ್ದೀನಿ, ಫಾರೆಸ್ಟ್ ಅವ್ರು ಬಂದಿದ್ದಾರೆ, ಅದೇನೋ ನೋಡಿ, ಅವ್ರದ್ದು ನಿಮ್ದಾದರೆ ನಿಮ್ಮದು, ಅವ್ರದ್ದು ನಮ್ಗೆ ಅಂದ್ಬಿಟ್ಟು ದೂರು ಕೊಟ್ಟಿದ್ದೀನಿ ಅಷ್ಟೇ ನಾನು. ಅಷ್ಟು ಮಾತ್ರಕ್ಕೆ ಅವ್ರನ್ನ ಕರೆಸ್ಕೊಂಡು ನನ್ನ ಮೇಲೆ ಕೆಲಸ ಮಾಡೋ ಹುಡುಗಿ ಕೈಯಲ್ಲಿ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಅಂತ ನನಗೆ, ನಾನು ಊರಲ್ಲಿ ಆಗ್ಬೇಕಾದ್ರೆ ಮಾಜರ್ ಮಾಡಲಿ, ನಾನು ಎಲ್ಲ ಮನೆಗಳು ಇಪ್ಪತ್ತಾರು ಮನೆಯಲ್ಲಿ ನನ್ನ ಮಗ ಇದ್ದಂಗೆ ಇದ್ದೀನಿ ಅಲ್ಲಿ. ನಾನು ಆ ಥರ ಅವ್ರು ನಂದು ಇಲ್ಲ ಏನಿಲ್ಲ, ಸುಮ್ಮನೆ ನನ್ನ ಮೇಲೆ ಯಾವುದೋ ಒಂದು ಕಿರಿಕ್ ಮಾಡ್ತಾರೆ ಸರ್. ಅರ್ಜುನ್ ಸರೇ ನಂಗೆ ತುಂಬ ತೊಂದರೆ ಕೊಡ್ತಾ ಇರೋದು. ನಾವು ಇಪ್ಪತ್ತೈದು ವರ್ಷದಿಂದ ಸಹ ನಾವು ರಾಜಕೀಯದಲ್ಲಿದ್ದೀವಿ, ಸಮಾಜ ಸೇವೆ ಮಾಡಿದ್ವಿ, ಪಬ್ಲಿಕ್ ಸರ್ವಿಸ್ ಮಾಡೇ ಮಾಡ್ತಾಯಿದ್ದೀವಿ. ಯಾವತ್ತೂ ನಮಗೆ ಈ ಥರ ಆಗಿಲ್ಲ, ಇದೇ ಫಸ್ಟ್ ಟೈಮ್.
ಸರ್ ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ವೆಂಕಟರಾಮಪ್ಪ ಅಂತ. ನಾನು ಈ ಊರಿನವ್ರು, ಆಲಂಗೂರು ಅವರು, ಮಾಜಿ ಮೆಂಬರ್ ಸರ್. ನಾನು ವೆಂಕಟರಾಮಪ್ಪ ಅಂತ ನನ್ನ ಹೆಸರು. ಇಲ್ಲಿ ಜೋರಾಗಿ ಕೂಗುಗಳೆಲ್ಲ ಕೇಳಿಸ್ತಾಯಿತ್ತು. ನಾನು ಡೌನ್ನಲ್ಲಿದ್ದೆ, ಓಡಿ ಬಂದೆ. ಬಂದ ತಕ್ಷಣ ಈ ಶ್ರೀನಿವಾಸನವರು ಕೆಳಗಡೆ ಬಿದ್ದೋಗಿದ್ದರು. ಚಂಗಲರಾಯಗೌಡ, ಅವ್ರ ಹೆಂಡತಿ, ಈ ಡ್ರೈವರ್ ಇವರೆಲ್ಲ ಇದ್ದರು. ಏನೋ ಅಂತ ಬಂದ ತಕ್ಷಣ ಕೆಳಗಡೆ ಹಾಕಿ ಹಾಕಿ ಹೊಡಿತಾಯಿದ್ರು. ನಾನೇ ಬಂದು ಅವ್ರನ್ನೆಲ್ಲ ಅವಾಯ್ಡ್ ಮಾಡಿ ಶ್ರೀನಿವಾಸನ ಹೇಳ್ಕೊಂಡು ಈ ಕಡೆ ಬಂದು ಅವ್ರನ್ನೆಲ್ಲ ತಳ್ಳಿ ಇದು ಮಾಡಿದೆ. ಅಷ್ಟೊತ್ತಿಗೆಲ್ಲ ಏನೇನೋ ಇವ್ರಿಗೆ ತುಂಬ ಹೊಡೆದಿದ್ದರು ಸರ್.
ಹ್ಞೂ ನೀವು ಸ್ಟೇಷನ್ಗೆ ಹೋಗಿದ್ರಾ?
ಸ್ಟೇಷನ್ಗೆ ಹೋಗಿಲ್ಲ ಸರ್.
ಹಾಂ, ಏನು ಹೇಳಿದೆ ಈಗ ನಿಮ್ಮ ನಿಮ್ಮ ಕಂಡಾಗೆ ಯಾರು ತಪ್ಪು ಅಂತ ಗೊತ್ತಾಯ್ತು
ಹ್ಞೂ ಸರ್, ನಾ ಬಂದಿದ ತಕ್ಷಣ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಅದು ಕಣ್ಣಾರೆ ನಾನು ನೋಡಿದೆ, ನಾನೇ ಓಡಿ ಬಂದೆ. ಯಾ ಮತ್ತೆ ಕೇಳಿದ್ರೆ ವಿಚಾರ ಈ ಥರ ಏನು ಜಮೀನ್ದು ವ್ಯವಹಾರ, ನಮ್ಮ ಜಮೀನು ನಾವು ಕ್ಲೀನ್ ಮಾಡ್ತಾಯಿದ್ವು, ದೌರ್ಜನ್ಯ ಬಂದು ಈ ಥರ ನಾನೊಬ್ಬನೇ ಸಿಕ್ಕಾಕ್ಕೊಂಡಿದ್ದೀನಿ ಅಂತ ಹೊಡಿ ಹೊಡಿತೆ ಹೊಡಿದ್ರು ಅಂತ ಹೇಳ್ತಾಯಿದ್ರು. ಅದು ನಾನೇ ಸರ್ ಎಲ್ಲ ತಳ್ಳಿ ಅವ್ರನ್ನೆಲ್ಲ ಆ ಕಡೆ ತಳ್ಳಿ ಇದು ಮಾಡಿದ್ದು. ಅವ್ರು ಸುಮಾರು ಜನ ಬಂದು ಇವ್ರ ಮೇಲೆ ಬಿದ್ದಿದ್ದರು. ಮತ್ತು ಅವ್ರ ಮಗನೂ ಮ ಮುಚ್ಚು ಎತ್ಕೊಬಂದಿದ್ದ, ಆ ಮುನಿವೆಂಕಟೇಗೌಡ ಮಗ, ಅದು ಮುಚ್ಚು ಕೂಡ ನಾನೇ ಕಿತ್ಕೊಂಡು ಆ ಕಡೆ ಕ ತಳ್ಳಿದೆ ಸರ್.
ಯಾರು ಮಗ?
ನನ್ನ ಹೆಸರು ಕೆ ರತ್ನ ಅಂತ, ನಮ್ಮದು ಆಲಂಗೂರು ಗ್ರಾಮ. ಈ ಗಲಾಟೆಗಳಲ್ಲಿ ನಡೆದಿರೋದು ನಿಜ. ಅವ್ರದ್ದು ಯಾವ ರೀತಿಯಲ್ಲೂ ಶ್ರೀನಿವಾಸನ್ ಅವ್ರದ್ದು ತಪ್ಪೇನಿಲ್ಲ. ಅವ್ರ ಜಮೀನಿಗಾಗಿ ಅವ್ರು ಹೋಗಿದ್ದಾರೆ ಕ್ಲೀನ್ ಮಾಡೋಕ್ಕೆ, ಗಿಡ ಮರ ಏನಿರ್ತದೆ ಹಬ್ಬಕ್ಕೆ ಕ್ಲೀನ್ ಮಾಡೋಕ್ಕೆ ಹೋಗಿದ್ದಾರೆ. ಅವ್ರ ಮೇಲೆ ಏಕಾಏಕಿ ಮೂರ್ನಾಲ್ಕು ಜನ ಬಂದು ಧಮಕಿ ಮಾಡಿದ್ದಾರೆ. ಗಾಯಗಳಾಗಿದೆ, ಮರ್ಮಾಂಗಕ್ಕೆಲ್ಲ ಏಟು ಬಿದ್ದಿದೆ, ಹಾಸ್ಪಿಟಲ್ ಚಿಕಿತ್ಸೆ ತಗೊಳ್ತಾ ಇದ್ದಾರೆ. ಈ ಸಣ್ಣ ಪುಟ್ಟ ಈ ರಾಜಕೀಯ ವ್ಯವಹಾರಗಳಲ್ಲಿ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಅವ್ರ ಮೇಲೆ ಆಗಾಗ ಸಣ್ಣ ಪುಟ್ಟ ನಡೀತಾನೆ ಇರುತ್ತೆ ಸರ್.
ಇದು ಸತ್ಯನೇ. ಊರಲ್ಲಿ ಎಲ್ಲಾದರೂ ಬೇಕಾದರೂ ಕೇಳಿ, ಎಲ್ಲ ಯಾರಿಗಾದರೂ ಕೇಳಿ ಹೇಳ್ತಾರೆ.
ಇದು ಎರಡು ಮೂರು ಸಲ ದುಡ್ಡು ಕೊಟ್ಟಿದ್ದೆ ಅವರಿಗೆ, ಜಮೀನು ಕೊಂಡ್ಕೊಂಡಿದ್ದಾರೆ ಗೌಡ್ರು. ದುಡ್ಡು ಕೊಟ್ಟಿದ್ದಾಗಿದೆ, ಐದು ಲಕ್ಷನೋ ನಾಲ್ಕು ಲಕ್ಷನೋ ಕೊಟ್ಟಿದ್ದಾರೆ. ಆ ಜಾಗನೂ ಬಿಡಲ್ಲ, ದುಡ್ಡು ಕೊಡಲ್ಲ ಅಂತ ಅವರು ಯಾವಾಗ ಇಲ್ಲ ಅಲ್ಲೇನಾದ್ರು ಕ್ಲೀನ್ ಮಾಡೋಕ್ಕೆ ಹೋದರೆ ಯಾವಾಗ ನೋಡಿದ್ರು ಗಲಾಟೆನೇ. ಅವರು ಐದಾರು ಜನ ಬರೋದು, ಮಚ್ಚುಗಳು ಎತ್ಕೊಂಬರೋದು, ದಣ್ಣಿಗಳು ಎತ್ಕೊಂಬರೋದು, ಹೊಡಿಯೋಕೆ ಬರೋದು, ಈ ಥರ ಬ ಎರಡು ಮೂರು ಸಲ ಹೊಡ್ದು ಹೊಡೆದಿದ್ದಾರೆ. ಮಕ್ಕಳನ್ನ ಹೊಡೆದಿದ್ದಾರೆ, ಅವ್ರ ಮಿಸ್ಸಸ್ನ ಹೊಡೆದಿದ್ದಾರೆ, ಆಯಪ್ಪನ ಅವರಪ್ಪನ ವಯಸ್ಸಾಗಿದೆ, ಅವ್ರನ್ನೂ ಹೊಡೆದಿದ್ದಾರೆ.
ಸರ್, ನಾನು ಶ್ರೀನಿವಾಸ್ ಅವ್ರ ಮಿಸ್ಸಸ್ ಸರ್. ಇದು ನಮ್ಮ ಜಾಗ ಸರ್. ಇದು ಆ ಜಾಗ ಇದ್ದರೆ ನಾವು ಮೊನ್ನೆ ಹಬ್ಬ ಇದೆ ಸರ್ ನಮ್ಮ ಊರಲ್ಲಿ ನವಮಿ ಅಂತ. ನಮ್ಮ ಯಜಮಾನ್ರು ಬೇಡ ಅಂದರು ಪಾಪ. ನಾನೇ ಮ ಇದ್ದು ಕ್ಲೀನ್ ಮಾಡ್ಸೋಣ, ಇದೆಲ್ಲ ಇದೆ ಕಸ ಇದೆ ಅಂತ ಕ ತೆಗಿತಾ ಇದ್ದು ಸರ್ ಜೆ ಸಿ ಬಿ ಡ್ರೈವರ್ನ. ನಮ್ಮ ಯಜಮಾನ್ರು ಮಲ್ಕೊಂಡಿದ್ರು. ಬಂದರು ಏಕಾದಮಿ ಡ್ರೈವರ್ ಮೇಲೆ ಕಲ್ಲು ಹಾಕಿದ್ರು ಸರ್. ನಾನು ಕೇಳ್ತಾನೆ ಇದ್ದೀನಿ, ಯಾಕೆ ಕಲ್ಲು ಹಾಕ್ತಾ ಇದ್ದೀರಾ, ನಾವು ಏನು ಅಂತ. ನೀನು ಕ್ಲೀನ್ ಮಾಡಬಾರ್ದು ಇದು ನೀನು ನಮ್ಗೆ ಸೇರಿದ್ದು ಅಂದರು. ಯಾಕಪ್ಪ ದುಡ್ಡು ಕೊಟ್ಟಿಲ್ಲ ಸೇರಿರೋದು ಅಂತ ಹೇಳಿದ್ರೆ ಕೇಳೋಣ, ಸುಮ್ಮನೆ ಇರ್ರಿ ಅಂತ ಹೇಳಿದೆ. ಅವ್ರು ಹೇಳಿಲ್ಲ ಸರ್. ಮಾಲ್ಕ ಮಾತುಗಳೆಲ್ಲ ಬೈದರು ಸರ್. ತುಂಬ ನೀಚವಾಗಿ ಬೈತಾರೆ ಸರ್ ಅವರು. ಹೆಂಗಸು ಅಂತ ನೋಡಲ್ಲ ಸರ್ ಅವರು. ಅವ್ರ ಮಿಸ್ಸಸ್ಸು ರಮೇಶು ಮಿಸ್ಸಸ್ಸು ಅವರು ತುಂಬ ಅಸಹ್ಯವಾಗಿ ಬೈತಾರೆ ಸರ್. ಆ ಪದಕ್ಕೆ ಹೇಗೋ ಹೇಳೋಕ್ಕೂ ಆಗಲ್ಲ, ಆ ಥರ ಬೈತಾರೆ ಸರ್ ಅವರು. ಆ ಥರ ಕೇಳಿದ್ದಕ್ಕೆ ನಮ್ಮ ಮಾವವ್ರು ಬಂದರು ಸರ್ ನನ್ನ. ನಾ ಯಾಕಪ್ಪ ಅವ್ರನ್ನ ಬೈತಾ ಇದೀಯಾ ಅಂದಿದ್ದಕ್ಕೆ ಕಲ್ಲಲ್ಲಿ ನೋಡಿ ಸರ್, ಕಲ್ ಮೇಲೆ ಹಾಕಿದ್ದಾರೆ ಸರ್. ಅಲ್ಲಿ ಜೆ ಸಿ ಬಿಗೆ ಬಿದ್ದು ಮತ್ತೆ ನನಗೆ ಬಿದ್ದಿದೆ ಸರ್ ಕಲ್ಲು, ಕಲ್ಲಲ್ಲಿ ಆ ಹುಡುಗನ ಬಿದ್ದು. ಆ ಥರ ಅಂದಿದ್ದಕ್ಕೆ ಸರ್ ಎಲ್ಲರೂ ಸರ್ ಮತ್ತು ಇದು ಗುಂಡಿ ಕಲ್ಲುಗಳು ಎತ್ಕೊ ಬರ್ತಾರೆ ಸರ್ ಅವರು. ಕಲ್ಲುಗಳು ಎತ್ಕೊ ಬಂದು ನಮ್ಮ ಯಜಮಾನ್ರು ಬಂದರು ಸರ್. ಅವಾಗ ಯಾಕೆ ನನ್ನ ಮಿಸ್ಸಸ್ ಬೈತಾ ಇದ್ದೀರಾ ಅಂತ ಬಂದಿದ್ದ ತಕ್ಷಣ ಬಂದು ಕೆಳಗಡೆ ಹಾಕೊಂಡ್ಬಿಟ್ರು ಸರ್ ಅವ್ರು ನಾಲ್ಕು ಜನನು. ಇದು ರಮೇಶು, ಮುನಿವೆಂಕಟಪ್ಪ, ಅವ್ರು ಶೈಲಜಾ, ವೆಂಕಟಲಕ್ಷ್ಮಮ್ಮ ಸರ್ ಕೈ ಕಲ್ ಕೆಳಗಡೆ ಹಾಕೊಂಡ್ಬಿಟ್ರು ಸರ್. ನಾವು ಮತ್ತೆ ನಾವು ಬಿಡಿಸಿ ಇವರೆಲ್ಲ ಊರವರೆಲ್ಲ ಬಂದು ಬಿಡಿಸು ಎತ್ಕೊಂಡು ಹೋದ್ರು ಸರ್. ತುಂಬ ಅಸಹ್ಯವಾಗಿ ಬೈತಾರೆ ಸರ್. ಅರ್ಜುನ್ ರೆಡ್ಡಿ ಸರ್ ಮೊದಲು ಪಂಚಾಯತಿ ಹತ್ರ ನಾವು ಗಲಾಟೆ ಆಯ್ತು ಸರ್ ಇದೇ ವಿಷಯಕ್ಕೆ. ಆವಾಗ ಹೋಗಿ ಕೇಸ್ ಕೊಟ್ಟರೆ ಅವ್ರ ಮನೇಲಿ ಹೆಂಗಸ್ರಿದಾರಮ್ಮ, ನಿನ್ನ ಮೇಲೆ ನಿಮ್ಮ ಯಜಮಾನ್ರ ಮೇಲೆ ಕೊಡ್ತಾರೆ ಕೇಸು ಅಂತಾರೆ ಸರ್ ಅರ್ಜುನ್ ರೆಡ್ಡಿ ಅವರು. ನನ್ನ ಮಗ ಲಾಂಗ್ ಎತ್ಕೊ ಬಂದ ಅಂತ ಸುಮ್ಮ ಸುಮ್ಮನೆ ನಿಮ್ಮ ನಿಮ್ಮ ಯಜಮಾನ್ ನಿನ್ನ ನಿನ್ನ ಮಗನ ಮೇಲೆ ಕೇಸ್ ಹಾಕ್ತೀವಿ ಆವಾಗ ಅಂದ್ರೆ ಸರ್.
ನಿಮ್ಮ ಮಗ ಎಷ್ಟನೇ ಕ್ಲಾಸ್?
ಇವಾಗ ನೈನ್ತ್ಗೆ ಹೋಗ್ತಾನೆ ಸರ್, ಏಯ್ತ್ ಇದು ಬಿಟ್ಟು ನೈನ್ತ್ಗೆ ಹೋಗ್ತಾ ಇದ್ದಾನೆ ಸರ್.
ಅರ್ಜುನ್ ಅವರೇ ಹೇಳಿದ್ರಾ?
ಸರ ಕೇಸ್ ಆಗುತ್ತೆ ಅಂತ ಹೇಳಿದ್ರು ಸರ್ ಅವಾಗೆ ಅರ್ಜುನ್ ರೆಡ್ಡಿ ಸರು.
ಯಾರು?
ಆವಾಗ ರಾಜಿಗೆ ಬಂದುಬಿಡಿ ಅಂತ ಹೇಳಿದ್ರು ಸರ್. ಆವಾಗ ರಾಜಿ ಮಾಡ್ಕೊ ಮಾಡ್ಕೊಂಡ್ರು ಮಾಡ್ಕೊಡಿ ಮಾಡ್ಕೊಂಡ್ರೆ ಅಂದ್ರು ಸರ್. ನಾವು ಅವನಿಗೋಸ್ಕರ ನಾವು ಮಾಡ್ಕೊಂಡೇವು ಸರ್. ಮತ್ತೆ ನಾವು ಗಲಾಟೆಗೆ ಹೋಗಿರಲಿಲ್ಲ ಈ ಥರ. ಮತ್ತೆ ಬಂದು ಮತ್ತೆ ಕ್ಲೀನ್ ಮಾಡ್ತಾಯಿದ್ರೆ ಮತ್ತೆ ಇದು ಈ ಥರ ಮಾಡ್ತಾ ಮತ್ತೆ ಕ್ಲೀನ್ ಮಾಡಿ ಒಂದ್ಸರಿ ಕ್ಲೀನ್ ಮಾಡಿದ್ರು ಸರ್. ಇಲ್ಲಿ ನನ್ನ ಮೈದ ಇದ್ದ ಆವಾಗೂ ಅದು ಅಸಹ್ಯವಾಗಿ ಬೈದ್ರು ಸರ್ ನನ್ನನ್ನು. ನನ್ನ ಮೈದ ಇದ್ದ ಅವ್ನು ಬೂರೆ ತೂಟಿಕ್ಕಿದ್ರು ಸರ್. ಅವ್ರು ಮೂರು ಕುಟ್ಟು ಬಿದ್ದೈತೆ. ಆವಾಗ ಹೋದ್ರೂ ರಾಜಿಗೆ ಹೋದ್ ಕಳ್ಸಿದ್ರು, ನಿಮ್ಮದೇ ತಪ್ಪು ಅಂತಾರೆ ಸರ್. ಎಲ್ಲಿ ಸರ್ ನ್ಯಾಯ ನಮಗೆ? ಹೋಗ್ಲಿ ಹೇಳಿ ಸರ್, ಅರ್ಜುನ್ ರೆಡ್ಡಿಗೆ ಹೇಳಿ ಸರ್, ಸಾರ್ಗೆ ಅವ್ರಿಗೆ. ನಾವು ಮಕ್ಳು ಕರ್ಕೊಬ ಹೆಂಗೋ ಸಾಯಿಸೋ ಪರಿಸ್ಥಿತಿಗೆ ಇಕ್ಬಿಟ್ಟಾರೆ ನಮ್ಮ ಯಜಮಾನ್ರನ್ನ. ನಾನು ನನ್ನ ಮಕ್ ಮೂರು ಜನ ಮಕ್ಕಳನ್ನ ಕರ್ಕೊಬರ್ತೀನಿ ಸ್ಟೇಷನ್ ಹತ್ರ ಎನ್ಕೌಂಟ್ ಮಾಡಿ ಅವರು ಸುಮ್ಮನೆ ಇರೋಕೆ ಹೇಳಿ ಸರ್. ಸುಮ್ಮನೆ ಯಾಕೆ ಸರ್ ನ್ಯಾಯ ಎಲ್ಲಿದೆ ಸರ್ ಊರಲ್ಲಿ?
ನಿಮ್ಮನ್ನು ಕೂರ್ಸಿದ್ರ?
ಇಲ್ಲ ಸರ್, ನನ್ನ ಆವಾಗ ಕಳಿಸಿದ್ರು ಸರ್. ಅವಾಗ ಜಗಳ ಆಗಿದ್ದಾಗ ಅವಾಗ ಅವಾಗ ನಿನ್ನ ಮಗನೇ ತಪ್ಪು ಅಂತಾರೆ ಸರ್ ಅವರು. ನಿನ್ನ ಮಗ ಹಂಗಿತ್ತು. ಇವಾಗ ಅವನು ಮುನೆಂಟಪ್ಪ ಮನೆಗೆ ಮನೆಗೆ ಬಂದ ಮುಂದೆ ಬಂದು ಕೇಳಿದಾನೆ ಸರ್, ನೀನು ನನ್ನ ಗಂಡನ ಕಳಿಸು ನಾನು ಅಂತ ಮುಚ್ಚೆತ್ಕೊಬಂದು. ಎಲ್ಲಿದೆ ಸರ್ ನ್ಯಾಯ? ಸಾರ್ಗೆ ಸಾರ್ ಹೋಗ್ಲಿ, ಸಾರೇ ಸಾಯಿಸ್ಬಿಡ್ಲಿ ಬಿಡಿ ಸರ್. ನಮ್ಮ ಮೂರು ಜನ ನನ್ನ ಮಕ್ಳು ನಾವೆಲ್ಲ ಹೋಗ್ತೀವಿ, ಕುಟುಂಬದವರೆಲ್ಲ ಹೋಗಿ ಅವರು ಸಾಯಿಸ್ಬಿಡ್ಲಿ. ಸುಮ್ಮನೆ ಯಾಕೆ ಪೊಲೀಸು ಅಂತ ಹೋಗೋ ಸರ್. ನಮಗೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಮೇಡಮ್. ಒಂದು ನಾನು ಗೋ ಪಂಚಾಯತ್ ಸದಸ್ಯರು ಸರ್ ನಾನು. ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಮೇಲೆ ಇನ್ಯಾಕೆ ಸರ್ ನ್ಯಾಯ ಇರೋದು? ಯಾರು ಸರ್ ನಮ್ಗೆ ಕೊಡ್ತಾರೆ ನ್ಯಾಯ? ಪೊಲೀಸವ್ರು ಕೊಡಲ್ಲ, ಊರಲ್ಲಿ ಊರಲ್ಲಿ ಗೌಡ್ರು ಕೊಡಲ್ಲ, ಇನ್ಯಾರು ಸರ್ ಕೊಡ್ತಾರೆ ನ್ಯಾಯ ನಮಗೆ? ಹೆಣ್ಮಕ್ಳು ನನ್ನ ಮೇಲೆ ಸರ್ ಜಾಸ್ತಿ ಬರೋದು ಅವ್ರ ಮನೇಲಿದ್ದರೆ. ನಮ್ಮ ಯಜಮಾನ್ರು ಮಲ್ಕೊಂಡಿದ್ರು ಸರ್ ಅವಾಗ, ನನ್ನ ಮೇಲೇನೆ ಬರೋದು ಸರ್. ದಿನ ಈ ಥರ ಹಿಂಸೆ ಕೊಡ್ತಾರೆ ಆಗ್ತಾರೆ ಸರ್. ಹದಿನೈದು ದಿವ್ಸಕ್ಕೊಂದ್ಸರಿ ಬರ್ತಾರೆ ಸರ್, ಹದಿನೈದು ದಿವ್ಸಕ್ಕೊಂದ್ಸರಿ ಬರ್ತಾರೆ ಸರ್. ಹೋಗ್ಲಿ ಸರ್, ಅವ್ರು ಹೋದ್ರೆ ನ್ಯಾ ಅವರು ಅವ್ರ ಕಡೆ ಯಾರೋ ಇದ್ದಾರ ಪಾಪ, ನ್ಯಾಯ ಬೇಡ ಸರ್ ನಮಗೆ, ನಮ್ಮ ಸಾಯಿಸ್ಬಿಡಿ ಬಿಡಿ ಸರ್. ಅವ್ರ ಅರ್ಜುನ್ ರೆಡ್ಡಿ ಸರ್ ಅವರು. ಸುಮ್ಮನೆ ಯಾಕೆ ಸರ್ ಇದು ತಲೆನೋವು ದಿನಾ ಜಗಳ ಮಾಡ್ಕೊಳ್ಳೋದು ನಮಗೆ? ನನಗೂ ಮಕ್ಕಳಿದ್ದಾರೆ.
ಏನಾಗ್ಬೇಕು ಶ್ರೀನಿವಾಸ್ ಅವ್ರು ನೀವು?
సీనా సీనా నా కొడుక.
ಹಾ.
మేము బాగా సుట్టుతా సుట్టుతా ఉంటుంది. వీళ్ళు ఏమో గలాట అయినాక వస్తుంది. వాళ్ళు అటు తోస్తూ ఉంటారు. వాడు చేసే పిల్ల తోస్తూ ఉండే చెట్లు. వాడు రాళ్ళు ఎత్తుకుని వచ్చేసా. నాన్నే లెక్క పెట్టలేదు, ఆయమ్మని లెక్క పెట్టలేదు, ఏం అల్కామటంతో అనుకొని నా మీదకే వస్తారు, రాయెత్తుకుని గుద్దేదానికి వస్తారు. అట్లా పెట్టి ఆటికి దొబ్బేసి ఆటికే ఆడ ఎవరో వచ్చిందా పట్టుకుని, లేకుంటే నేను ఆడ పడిపోతా ఉంటున్నాడు. ఈ చాలా దౌర్జన్యం అయిపోయింది సార్. లెక్కలేని పని చేస్తాను. ఎవరు మాట అయినాలే, పెద్దోళ్ళ మాట అయినాలే, చిన్నోళ్ళ మాట అయినాలే.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.